Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಎಲ್ಲರೂ ಮನೆಯಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನೋಡಿ ಹೀಗೆ ಸತ್ಯ ಬೇಗ ಹೊರಗೆ ಬಂದ್ಬಿಡುತ್ತೆ, ನೀನು ಕ್ಷಮೆ ಕೇಳೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ನು ಮುಂದೆ ಏನಾದರೂ ಮೀನವ್ರ ಮನೆಯವರು ಕಳ್ಳಿ ಹಾಗೆ ಹೀಗೆ ಅಂತ ಮಾತಾಡಿದ್ರೆ ನಿಂದು ನಿನ್ನ ಮಗುಂದು ಇಲ್ದಿಯಲ್ಲ ಕಳ್ತನದ ಕೇಸು, ಅದನ್ನ ಪಾಂಪ್ಲೆಟ್ ಮಾಡಿ ಹಚ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್, ನೀನು ಅವಳ ಹತ್ರ ಕ್ಷಮೆ ಕೇಳಂತ ನಿಂಗೆ ಯೋಗ್ಯತೆ ನಿನಗಿಲ್ಲ ಬಿಡು ಅಂತ ಅಂತಾನೆ. ನನ್ನ ಜಾಗದಲ್ಲಿ ಬೇರೆ ಯಾರಾದ್ರೂ ಗಂಡಸರಿದ್ರೆ ಇಷ್ಟೊತ್ತಿಗೆ ಕೈ ಕಾಲು ಮುರಿದು ನಿನ್ನನ್ನ ಮೂಲೆ ಕೂರ್ಸಿರೋರು, ಆದ್ರೆ ನನಗೆ ಆ ಮನಸ್ಥಿತಿ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಸರಿ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಪ್ಲೀಸ್ ಮೀನಾ ಅಂತರ ದುಡ್ಡು ಇರಿಸ್ಕೊಂಡ್ರೆ 2 ಲಕ್ಷನ ವಾಪಸ್ ಕೊಡು ಅಂತ ಕೇಳ್ತಾನೆ. ಅದಕ್ಕೆ ನಾನು ಯಾಕೆ ಅವಳಿಗೆ ವಾಪಸ್ ಕೊಡಬೇಕು ಅಂತ ಅವಳು ಹೇಳ್ತಾಳೆ. ಇವಳ ತಮ್ಮ ನನ್ನ ದುಡ್ಡನ್ನ ಕದ್ದಿಲ್ವಾ, ಅವಳ ದುಡ್ಡನ್ನ ಅವ್ರು ಯಾವತ್ತೋ ವಾಪಸ್ ಕೊಟ್ಟಾಯ್ತು, ಇವಾಗ ನೀನು ಅವಳ ದುಡ್ಡನ್ನ ವಾಪಸ್ ಕೊಡು ಅಂತ ರಂಗನಾಥ್ ಹೇಳ್ತಾರೆ. ನಾನು ನಿನ್ ಗಂಡ ಅಲ್ವಾ, ನೀನ್ ಮಾಡೋ ಪಾಪದಲ್ಲಿ ನನಗೂ ಪಾಲ್ದಾರ ಇದೆ, ನೀನ್ ಕೊಡ್ಬೇಕಾಗಿರೋ ದುಡ್ಡನ್ನ ನಾನೇ ಕೊಡ್ತೀನಿ ಅಂತ ಅವನು ಹೇಳ್ತಾನೆ. ರಕ್ತ ಹೀರೋ ಪ್ರಾಣಿಗಳನ್ನ ನಾನು ನೋಡಿದ್ದೀನಿ, ಆದ್ರೆ ಕಣ್ಣೀರನ್ನ ಮತ್ತೆ ಭಾವನೆಗಳನ್ನ ಕಿತ್ತು ತಿನ್ನೋ ಕಾಡು ಮೃಗ ಇದು ಅಂತ ಬೈತಾನೆ. ನಿನ್ನ 2 ಲಕ್ಷನ ನಾನೇ ಕೊಟ್ಬಿಡ್ತೀನಿ ಅಂತ. ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿದೆ ಅಂತ ಶಾಂತಿ ಕೇಳ್ತಾಳೆ. ಮತ್ತೆ ಹೇಗಪ್ಪ ಕೊಡ್ತೀರಾ ನೀವು ಅಂತ ಮನೋಜ್ ಕೇಳ್ತಾನೆ. ಕೆಲ್ಸಕ್ಕೆ ಸೇರ್ತೀನಿ, ನಾಳೆನೇ ಅರ್ಜಿ ಹಾಕ್ತೀನಿ ಅಂತ ಹೇಳ್ತಾರೆ ರಂಗನಾಥ್. ಕಷ್ಟಪಟ್ಟು ದುಡ್ದು ಈ ಮಗು ಸಾಲ ತೀರಿಸ್ತೀನಿ ಅಂತ ಹೇಳ್ತಾನೆ. ಏನ್ ಮಾವ ನೀವು ಈಗೆಲ್ಲ ಮಾತಾಡ್ತೀರಾ, ನೀವು ದುಡಿಯೋಕೆ ಹೋಗೋದು ಬೇಡ, ನನಗೆ ಯಾವ ದುಡ್ಡು ಬೇಡ ಅಂತ ಮೀನಾ ಹೇಳ್ತಾಳೆ. ಏನಪ್ಪ ನೀವು ಹಿಂಗೆಲ್ಲ ಮಾತಾಡ್ತೀರಾ, ನಾನು ಹೇಳಿದ್ದೆ ತಪ್ಪಾಯ್ತು ಅಂತ ಸೂರ್ಯ ಹೇಳ್ತಾನೆ. ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ, ಯಾವ ಕೆಲ್ಸಕ್ಕೂ ಹೋಗ್ಬೇಡ್ರಿ, ಮನೆಗೆ ಆರಾಮಾಗಿರಿ ಅಂತೇಳಿ. ಇಲ್ಲ ಆಗೋದಿಲ್ಲ, ನಾನು ಯಾವ್ದಾದ್ರು ಸೆಕ್ಯೂರಿಟಿ ಕೆಲ್ಸಕ್ಕೆ ಸೇರ್ಕೊಂತೀನಿ ಅಂತ ರಂಗನಾಥ್ ಹೇಳ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಿಮ್ಗೇನ್ ಬಂದಿರೋದು ಅಂತ ಕರ್ಮ, ಇವರಿಬ್ರು ನಮ್ಮನೇಲಿ ಬಿದ್ದಿದ್ರಲ್ಲ ಅದನ್ನೇ ಬಾಡಿಗೆ ಅಂತ ಅನ್ಕೊಳ್ಳೋಣ ಅಂತ, ಹಾಗಂತ ಅನ್ಕೊಳೋದಿಕ್ಕೆ ನಾನು ಶಾಂತಿ ಅಲ್ಲ ಅಂತ ರಂಗನಾಥ್ ಹೇಳ್ತಾರೆ. ನಿನಗಂದು ಅಂದು ಬೈದು ಬೈದು ನಾನೇ ಕೆಟ್ಟವನೇನೋ ಅಂತ ಅನ್ಸ್ಬಿಟ್ಟಿದೆ ನನಗೆ, ನಿನ್ನಂಥ ಹೆಣ್ಣಿನ ಜೊತೆ ಸಂಸಾರ ಮಾಡ್ತಾ ಮಾಡ್ತಾ ನಾನಂತೂ ತುಂಬ ಕೆಟ್ಟವನಾಗಿದ್ದೀನಿ ಅಂತ ನೊಂದ್ಕೊಂತಾನೆ. ಇಲ್ಲಿಗೆ ಇದೆಲ್ಲ ಮುಗೀತು. ನಾನು ಕೆಲ್ಸಕ್ಕೆ ಸೇರ್ಕೊಂಡು ದುಡ್ದು ಸಂಪಾದನೆ ಮಾಡಿ ಮೀನಾ ಕೊಟ್ಟಂತ 2 ಲಕ್ಷನ ನಾನು ಅವಳಿಗೆ ಕೊಡ್ತೀನಿ ಅಂತ ಹೇಳಿ ಅವನು ಹೊರಟೋಗ್ತಾನೆ. ನಮ್ಮಪ್ಪ ಸೆಕ್ಯೂರಿಟಿ ಕೆಲ್ಸಕ್ಕೆ ಸೇರ್ಕೊಂತಾರಂತೆ. ನಮ್ಮಪ್ಪನಿಗೆ 3 ಜನ ಗಂಡ್ಮಕ್ಳಿದೀವಿ. ಈ ವಯಸ್ಸಲ್ಲಿ ನಮ್ಮಪ್ಪ ದುಡಿಬೇಕಾ, ಹೋಗಿ ಸೆಕ್ಯೂರಿಟಿ ಕೆಲಸ ಮಾಡ್ಬೇಕಾ ಅಂತ ಅಳ್ತಿರ್ತಾನೆ ಸೂರ್ಯ. ಇಲ್ಲಿ ರೋಹಿಣಿ ಮತ್ತೆ ಮನೋಜ್ ಇರ್ತಾರೆ. ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು, ಏ ಮನೋಜ, ನಿಮ್ ಸರ್ ಇದಾರಲ್ಲ ಗುಪ್ತ ಸರ್, ಅವ್ರ ಹತ್ರ ಹೋಗಿ ಹಿಂಗೀಗೆ ಕಷ್ಟ ಬಂದಿದೆ ಅಂತ ಹೇಳಿ 2 ಲಕ್ಷ ದುಡ್ಡು ಇಸ್ಕೊಂಬ ಅಂತ ಹೇಳ್ತಾನೆ. ಇಲ್ಲ ಕಣಮ್ಮ, ನನ್ನ ಕೈಲಾಗಲ್ಲ, ನೀನ್ ಯಾರಿಗೋ ದುಡ್ಡು ಕೊಡೋದಿಕ್ಕೆ ನಾನು ಅವ್ರ ಹತ್ರ ಹೋಗಿ ದುಡ್ಡು ಕೇಳೋದ, ಇಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ಶಾಂತಿ ಇದ್ದಳು, ಸರಿ ಆಯ್ತು, ಮಲೇಷ್ಯಾಗೆ 3-4 ಟಿಕೆಟ್ ಬುಕ್ ಮಾಡು, ಹೋಗ್ಬಿಟ್ಟು ಈ ಥರ ಈ ಥರ ಅಂತ ಕಷ್ಟ ಹೇಳ್ಕೊಂಡು ಅವ್ರ ಹತ್ರ ದುಡ್ಡು ಇಸ್ಕೊಂಬರೋಣ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ರೋಹಿಣಿ ಇದ್ದಳು, ಅತ್ತೆ ಇದೇನು ಪಕ್ಕದಳ್ಳಿನ ಹೇಳಿದ ತಕ್ಷಣ ಹೋಗೋದಿಕ್ಕೆ ಅಂತ ಅವಳು ಹೇಳ್ತಾಳೆ. ಅಲ್ಲಿ ಅಪ್ಪನ ಪರಿಸ್ಥಿತಿ ಹೇಗಿದೆಯೋ ಏನೋ, ಅವ್ರನ್ನ ಭೇಟಿ ಮಾಡೋದಕ್ಕೆ 3-4 ತಿಂಗಳಾಗ್ಬೋದು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು ಬಿಡು, ಮಲೇಷ್ಯಾಗೆ ಹೋಗಿ 3-4 ತಿಂಗಳು ವಟಾರದಲ್ಲಿ ಮನೆ ಬಾಡಿಗೆ ತಗೊಳೋಣ ಅಂತ ಶಾಂತಿ ಹೇಳ್ತಾಳೆ. ಈ ಕೇಸಲ್ಲಿ ಎಲ್ರನ್ನೂ ವಿಚಾರಣೆ ಮಾಡ್ತಿದ್ದಾರೆ, ಮತ್ತೆ ಅಲ್ಗೋಗಿ ನಮ್ಮನ್ನು ವಿಚಾರಣೆ ಮಾಡ್ತಾರೆ, ನಾವು ಸಿಗಂಗೋಗ್ಬಿಟ್ರೆ ಅಂತ ರೋಹಿಣಿ ಕೇಳ್ತಾಳೆ.
ಅಲ್ಲಿ ಹೆಂಗಸ್ರು ಮಕ್ಕಳು ಅನ್ನೋದೇ ನೋಡಲ್ಲ, ಲಾಠಿ ತಗೊಂಡು ಬೋಟಿ ಕಿತ್ತಾಕ್ಬಿಡ್ತಾರೆ ಅಂತ ಮನೋಜ ಹೇಳ್ತಾನೆ. ಅಯ್ಯೋ, ಅದೆಲ್ಲ ಕಷ್ಟ ಆಗುತ್ತೆ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು, ನಿಮಗೆ 2 ಲಕ್ಷ ದುಡ್ಡು ಬೇಕು ತಾನೇ, ನಾನೇ ಕೊಡ್ತೀನಿ ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯ್ತು, ನೀನೇ ಕೊಡು ಅಂತ ರೋಹಿಣಿ ಅಂತ ಹೇಳಿ ಶಾಂತಿ ಹೋಗ್ತಾಳೆ. ನೀನ್ ಎಲ್ಲಿಂದ ದುಡ್ಡು ಕೊಡ್ತೀಯಾ ರೋಹಿಣಿ ಅಂತ ಮನೋಜ್ ಕೇಳ್ತಾನೆ. ಆ ಛಾಯಾ ಕೊಟ್ಟಿರೋ ದುಡ್ಡು ಇದೆಯಲ್ಲ ಅದು ಅದೆಲ್ಲಿದೆ, ವೆಡ್ಡಿಂಗ್ ಆನಿವರ್ಸರಿಗೆ ಎಲ್ಲ ಖರ್ಚಾಯ್ತು, ಇನ್ನೊಂದು 700-800 ರೂಪಾಯಿ ಇದೆ ಅಷ್ಟೇ ಅಂತ ಅತ್ತೆ ಮುಂದೆ ಹೇಳಿದ್ಬಿಟ್ಟು ಈಗ ಹೇಳ್ತಿದ್ರಲ್ಲ ಅಂತ ಬೈತಾಳೆ. ಸರಿ ನಾನು ನನ್ನ ಮಾಂಗಲ್ಯ ಸರ ಮಾರ್ಬಿಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಇದ್ದನು, ಅದೇನು ಮಾಂಗಲ್ಯ ಸರನೋ ಮಾವಿನ ಹಣ್ಣು ಮಾರೋದಿಕ್ಕೆ ಅಂತ ಅವನು ಹೇಳ್ತಾನೆ. ಇಲ್ಲಿ ಪೂಜಾ ಮತ್ತೆ ರೋಹಿಣಿ ಮಾತಾಡ್ತಿರ್ತಾರೆ. ಆಗ ಪೂಜಾ ಹೇಳ್ತಾಳೆ, ಇದನ್ನೇ ಕರ್ಮ ರಿಟರ್ನ್ಸ್ ಅನ್ನೋದು ಅಂತ. ಅದಕ್ಕೆ ರೋಹಿಣಿ ಕೋಪ ಮಾಡ್ಕೊಂತಾಳೆ, ಹೌದು ಕಣೆ, ನಾನು ನಿಜನೇ ಹೇಳ್ತಿದ್ದೀನಿ, ವಿಡಿಯೋನ ನೀನು ಸುಬ್ಬನ್ ಕೈ ಕೊಟ್ಟೆ, ಸುಬ್ಬ ಎಲ್ಲಾ ಕಡೆನೂ ರಿಲೀಸ್ ಮಾಡ್ದ, ಆಮೇಲೆ ನಿಮ್ಮತ್ತೆ ಆ ಮಂಜುನ ಚೆನ್ನಾಗಿ ಹೊಡೆದ್ರು ಮತ್ತೆ ಕಂಪ್ಲೇಂಟ್ ಕೊಟ್ರು, ಅವನು ಬಿಡಿಸ್ಕೊಂಬರೋದಕ್ಕೆ ಅಂತ ಮೀನಾ ಸೂರ್ಯ ಎಲ್ಲಾ ಕಡೆ ಸಾಲ ಮಾಡಿ ಬಿಡಿಸ್ಕೊಂಬಂದ್ರು. ಇನ್ನೊಂದ್ ಕಡೆ ನಿಮ್ಮತ್ತೆ ಕಸ್ತೂರಿ ಮನೆಯಲ್ಲಿ ಇಟ್ಟಿದ್ದಂತಹ ದುಡ್ಡನ್ನ ನೀನು ಕಳ್ತನ ಮಾಡ್ದೆ, ಈಗ ನೋಡಿದ್ಯಾ ಅಷ್ಟು ದುಡ್ಡನ್ನ ನೀನೇ ಕೊಡ್ಬೇಕಾದ್ ಬಂತು ಅಂತ. ಅದಕ್ಕೆ ಇದನ್ನೆಲ್ಲ ಮತ್ತೆ ಮತ್ತೆ ಹೇಳಿ ನನಗೆ ಇರಿಟೇಟ್ ಮಾಡಬೇಡ ಅಂತ ಹೇಳ್ತಾಳೆ ಅವಳು ರೋಹಿಣಿ. ಆ ವಿಡಿಯೋನ ರಿಲೀಸ್ ಮಾಡದೇ ಇದ್ದಿದ್ರೆ ಇಷ್ಟೊಂದೆಲ್ಲ ಆಗ್ತಿರ್ಲಿಲ್ವಲ್ಲ ಅಂತ ನಾನು ಹೇಳ್ದೆ ಅಂತ ಪೂಜಾ ಹೇಳ್ತಾಳೆ. ನೀನು ನಿನ್ ತಾಳಿ ಮಾರಿಯಾದ್ರೂ ದುಡ್ಡು ಅಡ್ಜಸ್ಟ್ ಮಾಡ್ತೀಯ, ಆದ್ರೆ ಕಸ್ತೂರಿ ಆಂಟಿ ಮನೇಲಿ ಕದ್ದಿರೋ ದುಡ್ಡ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನ್ ಮಾಡ್ತೀಯಾ ಅಂತ ಕೇಳ್ತಾಳೆ. ನನಗೂ ಅದೇ ಭಯ ಆಗ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ದುಡ್ಡು ಸಿಕ್ಕಿದ್ರೆ ಕಂಪ್ಲೇಂಟ್ ಕೊಡೋಂತಹ ಅವಶ್ಯಕತೆನೇ ಇರಲ್ವಲ್ಲ ಅಂತ ರೋಹಿಣಿ ಹೇಳ್ತಾಳೆ. ದುಡ್ಡು ಯಾರು ಕೊಡ್ತಾರೆ ಅಂತ ಪೂಜೆ ಕೇಳಿದ್ಕೆ ನೀನೇ ಕದ್ದಿದ್ದು ಅಂತ ಹೇಳಿ ಆ ದುಡ್ಡನ್ನ ವಾಪಸ್ ಕೊಟ್ಬಿಡ್ತೀಯಾ ಅಂತ ಕೇಳ್ತಾಳೆ. ಯಾಕೆ ಆ ಮನೆಯಿಂದ ಗೇಟ್ ಪಾಸ್ ತಗೊಳೋದಿಕ್ಕ ಅಂತ ಹೇಳ್ತಾಳೆ. ಪೂಜಾ, ಎಲ್ಲದಕ್ಕೂ ನನ್ನ ಹತ್ರ ಒಂದು ಪ್ಲಾನ್ ಇದೆ, ನಾನೀಗ ಅವ್ರ ಮನೆಗೆ ಹೊರಟಿರೋದು ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಿ ಮೀನಾ ಮತ್ತೆ ಸೂರ್ಯ ಅಜ್ಜ ಮತ್ತೆ ಅಜ್ಜಿ ಹತ್ರ ಮಾತಾಡ್ತಿರ್ತಾರೆ. ಇವತ್ತು ನಮ್ದು ವೆಡ್ಡಿಂಗ್ ಆನಿವರ್ಸರಿ ಅಂತ ಅವ್ರ ತಾತ ಹೇಳ್ತಾರೆ. ಅದಕ್ಕೆ ಸರಿ ಕಂಗ್ರ್ಯಾಚುಲೇಷನ್ಸ್ ತಾತ, ಮುಂಚೆನೆ ಹೇಳಿದ್ರೆ ನಾವೇನಾದ್ರೂ ತರ್ತಿದ್ವಿ ಅಂತ ಮೀನಾ ಹೇಳ್ತಾಳೆ. ನೀವಿಬ್ರು ನಮ್ಮಿಬ್ರಿಗೆ ತುಂಬಾನೇ ಸಹಾಯ ಮಾಡಿದಿರ, ಆ ಋಣನೇ ನಮ್ಗೆ ತೀರ್ಸಕ್ಕಾಗ್ತಿಲ್ಲ ಅಂತ ಅವ್ರ ತಾತ ಮತ್ತೆ ಅಜ್ಜಿ ಹೇಳ್ತಾರೆ. ಅವರಿಬ್ರು ಒಂದು ಉಡುಗೊರೆ ಕೊಡ್ತಾರೆ. ಇದನ್ನೆಲ್ಲ ತರೋದು ಯಾಕೆ ತೊಂದರೆ ತಗೊಂಡ್ರಿ ಅಂತ ಮೀನಾ ಕೇಳ್ತಾಳೆ. ತೊಂದರೆ ಏನಿಲ್ಲ, ಇದು ಖುಷಿಗೋಸ್ಕರ ಕೊಡ್ತಿರೋದು ಅಂತ ಅವ್ರು ಹೇಳ್ತಾರೆ. ಬೇಡ ಅಂತ ಹೇಳ್ಬೇಡ್ರಿ, ಇದು ನಮ್ಮ ಉಡುಗೊರೆ, ನಮ್ಮ ಕೈಯಲ್ಲಿ ಎಷ್ಟಿತ್ತೋ ಅಷ್ಟು ಕೊಟ್ಟಿದೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮೀನನ್ ತಮ್ಮ ಬರ್ತಾನೆ. ನೀನು ಈ ಕೆಲಸ ಬೇರೆ ಶುರು ಮಾಡಿದೀಯಾ ಓದ್ಕೊಳೋದ್ ಬಿಟ್ಟು ಅಂತ ಕೇಳ್ತಾಳೆ. ನಿಂಗೆ ಯಾರು ಹೇಳೋರ್ ಕೇಳೋರ್ ಇಲ್ವಾ ಅಂತ ಹೇಳಿದ್ಕೆ ಸೂರ್ಯ ಹೇಳ್ತಾನೆ, ಅವನು ನನಗೆ ಹೇಳೇ ಕೆಲ್ಸಕ್ಕೆ ಸೇರ್ಕೊಂಡಿರೋದು, ನನ್ನ ಖರ್ಚಿಗೆ ದುಡ್ಡು ಬೇಕು, ಅಮ್ಮ ಹಾಕೊಂಡು ಹೆಂಗ್ ಕೇಳಿ ಅಂತ ಹೇಳಿದ್ಕೆ ಸರಿ ಪಾರ್ಟ್ ಟೈಮ್ ಕೆಲಸಕ್ಕೆ ಸೇರ್ಕೊ ಅಂತ ನಾನೇ ಹೇಳ್ದೆ ಅಂತ ಸೂರ್ಯ ಹೇಳ್ತಾನೆ. ಮೀನನ್ ತಮ್ಮ ಕೇಕ್ ತಂದಿರ್ತಾನೆ. ಅಜ್ಜಿ ತಾತನ ಹತ್ರ ಕೇಕ್ ಕಟ್ ಮಾಡ್ಸೋದಕ್ಕೆ. ಸೂರ್ಯ ಇದ್ದನು ಅಲ್ಲಿ ಅಕ್ಕಪಕ್ಕ ಇದ್ದವರೆಲ್ಲರನ್ನೂ ಕರೆದು ಇವತ್ತು ಅಜ್ಜಿ ತಾತಂದು ಮದ್ವೆ ಆದ ದಿನ ಅವ್ರ ಹತ್ರ ಕೇಕ್ ಕಟ್ ಮಾಡ್ಸೋಣ ಬರ್ರಿ ಅಂತ ಎಲ್ಲರೂ ಕೂಡ್ಕೊಂಡು ಕೇಕ್ ಕಟ್ ಮಾಡಿಸಿ ಖುಷಿ ಪಡ್ತಾರೆ.